ಹಲೋ ಕನ್ನಡಿಗರೇ, ನಾನು ನಿಮ್ಮ ಕನ್ನಡತಿ ಶಬೀನಾ. ಸೊ ಇವತ್ತಿನ ರೆಸಿಪಿ ಏನು ಅಂತ ನೋಡೋಣ ಬನ್ನಿ. ಇವತ್ತು ನಾನು ರಂಜಾನ್ ಹಬ್ಬ ಇದೆ ನಮ್ಮ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ನಾನು ಶೀರ್ ಕುರ್ಮಾ ರೆಸಿಪಿ ಮಾಡ್ತಾ ಇದ್ದೀನಿ. ಈ ಒಂದು ರೆಸಿಪಿ ನಾನು ಎರಡು ವರ್ಷದ ಹಿಂದೆ ಕೂಡ ಅಪ್ಲೋಡ್ ಮಾಡಿದ್ದೆ. ಮೂರು ಮೂವರೆ ಲಕ್ಷದ ತನಕ ಜನ ನೋಡಿ ಅದನ್ನ ತುಂಬಾ ಅಪ್ರಿಶಿಯೇಟ್ ಮಾಡಿದ್ರು. ಸೊ ಈ ವರ್ಷದ ಒಂದು ರಂಜಾನ್ ಹಬ್ಬಕ್ಕೆ ಮಾಡಿರುವಂತ ಶೀರ್ ಕುರ್ಮಾ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದೀರಾ, ಅದಕ್ಕೆಲ್ಲ ಉತ್ತರ ಕೊಡ್ತಾ ಒಂದು ಡೀಟೇಲ್ ವಿಡಿಯೋ ಮಾಡ್ತಿದ್ದೀನಿ. ಸ್ವಲ್ಪ ಲಾಂಗ್ ಆದ್ರೂ ಪರವಾಗಿಲ್ಲ, ನಿಮಗೆ ಈ ಒಂದು ರೆಸಿಪಿ ಅರ್ಥ ಆಗ್ಲಿ ಅಂತ. ಸೊ ಮಿಸ್ ಮಾಡದೆ ನೋಡಿ. ಇಂಗ್ರೀಡಿಯೆಂಟ್ಸ್ ಏನ್ ಬೇಕು ಅಂತ ನಾನು ಶಾರ್ಟ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೂರ್ ಲೀಟ್ರು ನಾನು ಶುಭಂ ನಂದಿನಿ ಹಾಲು ತಗೊಂಡಿದ್ದೀನಿ. ಈ ಹಾಲು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದಕ್ಕೋಸ್ಕರ. ಆ ಮತ್ತೆ ತೆಳುವಾಗಿರುವಂತಹ ಶಾವ್ಗೆ ಬೇಕಾಗುತ್ತೆ. ನೋಡಿ, ನಾನು ಮೂರ್ ಲೀಟ್ರು ಹಾಲಿಗೆ ಆ ಒಂದು ಹಿಡಿಯಷ್ಟು ಶಾವ್ಗೆ ತಗೊಂಡಿದ್ದೀನಿ. ಈ ತರ ತೆಳ್ಳಗಿರೋಂತ, ಆ ತುಂಬಾ ಸಣ್ಣ ಇದೆ ನೋಡಿ, ಈ ತರ ತೆಳ್ಳಗಿರೋಂತ ಶಾವ್ಗೆ ಒಂದು ಹಿಡಿ ಬೇಕಾಗುತ್ತೆ. ಸೊ ಮೂರ್ ಲೀಟರ್ಗೆ ಒಂದು ಹಿಡಿಯಷ್ಟು ಆ ಶಾವ್ಗೆ ಬೇಕಾಗುತ್ತೆ. ಹಾಗೆ ಸಕ್ಕರೆ ಎಷ್ಟು ಯೂಸ್ ಮಾಡ್ತೀನಿ ಅಂತ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಈಗ ಡ್ರೈ ಫ್ರೂಟ್ಸ್ ಎಷ್ಟು ಬೇಕು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸ್ಗಳು ಅರ್ಧ ಕೆ ಜಿ ಅಷ್ಟು ತಗೊಂಡಿದ್ದೀನಿ. ಇದು ಚಿರೋಂಜಿ ಅಂತ, ಇದು ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಇದು ಇನ್ನು ಇದರ ಸ್ವಲ್ಪ ಬಿಸಿ ಮಾಡಿ ಸಿಪ್ಪೆ ಸುಲಿದು ಅದನ್ನ ಹೇಗ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇದು ಬಾದಾಮಿ ಮತ್ತೆ ಪಿಸ್ತಾ ಮತ್ತೆ ಗೋಡಂಬಿ ಇದನ್ನೆಲ್ಲ ನಾನು ಆಮ್, ಒಂದು ನಾನೂರು ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ಸೊ ಇದು ಎಲ್ಲ ನೆನ್ಸಿ ಅದ್ರ ಸಿಪ್ಪೆ ತೆಗೆದು ಅದನ್ನ ಈ ತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಇಂಪಾರ್ಟೆಂಟ್ ಕೆಲಸ ಏನಂತಂದ್ರೆ, ಇದನ್ನ ನೆನ್ಸಿ ಇದ್ರ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳೋದೇ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇಲ್ಲಿ ನಾನು ಆಮ್, ಹಾಲಿನ ಪುಡಿ ತಗೊಂಡಿದ್ದೀನಿ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು, ಜೊತೆಗೆ ಒಂದು ನೂರು ಗ್ರಾಮ್ ಅಷ್ಟು ತುಪ್ಪ ತಗೊಂಡಿದ್ದೀನಿ. ಹಾಗೆ ಯಾಲಕ್ಕಿ ಪುಡಿನ ನಾನು ಸ್ವಲ್ಪ ಸಕ್ಕರೆ ಹಾಕಿ ಇದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದ್ ಎಂಟು ಏಲಕ್ಕಿ ತಗೊಂಡು ಸಕ್ಕರೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತೆ ನಾವಿಲ್ಲಿ ಮಿಲ್ಕ್ ಮೇಡ್ ಅನ್ನ ಯೂಸ್ ಮಾಡ್ತೀನಿ, ಅದನ್ನ ಎಷ್ಟು ಯೂಸ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಚಿರೋಂಜಿ ನಾನು ತೋರಿಸಿದ್ನಲ್ಲ, ಇದು ಆ ಇದನ್ನ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡು ಆ ಇದನ್ನ ಹೇಗ್ ಯೂಸ್ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ತುಂಬಾ ಜನ ಡೀಟೇಲ್ ಆಗಿ ಆ ಕೇಳ್ತೀರಾ, ಅವ್ರಿಗೋಸ್ಕರ ಈಸಿ ಆಗ್ಲಿ ಅಂತ ಹೇಳಿ ಇದನ್ನ ಸ್ವಲ್ಪ ನಾನು ಬಿಸಿ ಮಾಡ್ಕೊಂತೀನಿ. ಈಗ ಶೇಂಗಾ ಬೀಜ ನಾವು ಬಿಸಿ ಮಾಡ್ಕೊಂತೀವಲ್ಲ, ಅಷ್ಟೊತ್ತು ಹಿಡಿಯಲ್ಲ, ಇದು ಬೇಗನೆ ಬಿಸಿ ಆಗುತ್ತೆ. ಸೊ ಆ ತರನೇ ಇದನ್ನ ಬಿಸಿ ಮಾಡ್ಕೊಂಡು ಅದ್ರ ಮೇಲಿನ ಸಿಪ್ಪೆ ಎಲ್ಲ ಈ ತರ ಕೈಯಲ್ಲೇ ಸ್ಮ್ಯಾಶ್ ಮಾಡಿದ್ರೆ ಸಿಪ್ಪೆ ಎಲ್ಲ ಬರುತ್ತೆ. ಅದನ್ನ ತೆಗ್ದಿಟ್ಕೊಂಡಿದೀನಿ ನೋಡಿ. ಈ ತರ ಆ ಚಿರಂಜಿ ರೆಡಿ ಆಗಿದೆ. ಹಾಗೆ ನಾವು ಯಾವ ಪಾತ್ರೆನ ಯೂಸ್ ಮಾಡ್ತೀವಿ ಈ ಸ್ವೀಟ್ ಮಾಡಕ್ಕೆ, ಆ ಪಾತ್ರೆನಲ್ಲಿ ನೀರ್ ಹಾಕಿ ಚೆನ್ನಾಗಿ ಒಂದು ಆ ಕುದಿ ಕುದಿಸಿ ನೀರನ್ನ, ಅದನ್ನ ನೀರನ್ನ ತೆಗ್ದು ಅದಾದ್ಮೇಲೆ ನಾವು ಹಾಲ್ ಕಾಯಿಸ್ಬೇಕಾಗುತ್ತೆ. ಯಾಕೆಂದ್ರೆ ಒಂದೊಂದ್ಸಲಿ ನಾವು ಆ ಪಾತ್ರೆನಲ್ಲಿ ಬೇರೆ ಏನೋ ಒಂದು ಖಾರದ ಐಟಮ್ ಮಾಡಿರ್ತೀವಿ. ಸೊ ಹಂಗಾಗಿ ಹಾಲು ಒಡಿಬಾರ್ದು ಮತ್ತೆ ಸ್ವೀಟ್ ಕೆಟ್ಟೋಗ್ಬಾರ್ದು ಅಂತ ಹೇಳಿ ಆ ಈ ತರ ಒಂದು ಬಿಸಿ ನೀರನ್ನ ಅದ್ರಲ್ಲಿ ಕಾಯಿಸಿ ಆ ನೀರನ್ನ ಚೆಲ್ಬಿಟ್ಟು ಆಮೇಲೆ ನಾವು ಹಾಲನ್ನ ಕಾಯಿಸ್ಬೇಕಾಗುತ್ತೆ. ನೀರೇನ್ ಮಿಕ್ಸ್ ಮಾಡ್ಕೊಳ್ಳೋದ್ ಬೇಡ. ಮೂರ್ ಲೀಟರ್ ಹಾಲನ್ನ ನಾನು ಆ ಒಂದ್ ಪಾತ್ರೆಗೆ ಸೇರಿಸ್ಕೊಂತಾ ಇದ್ದೀನಿ. ಸೊ ಇವಾಗ ಆ ನಾನು ಹಾಲನ್ನ ಬಿಸಿ ಮಾಡ್ತಾ ಇದ್ದೀನಿ ನೋಡಿ. ಈ ತರ ಹಾಲ್ ಬಿಸಿ ಆದ್ಮೇಲೆ ನಾವು ಈ ತರ ತಿರುಗಿಸ್ತಾ ಇರ್ಬೇಕು. ಆ ಲೋ ಫ್ಲೇಮ್ ಅಲ್ಲಿ ನಾವು ಉಕ್ಕು ಬಂದ್ಮೇಲೆ ಹಾಲ್ನ ಈ ತರ ಕುದಿಯಕ್ ಬಿಟ್ಟಿದ್ದೀನಿ. ಪಕ್ಕದಲ್ಲಿ ನಾನು ಶಿಫ್ಟ್ ಮಾಡ್ಕೊಂಡು ಹಾಲು ಲೋ ಫ್ಲೇಮ್ ಅಲ್ಲಿ ಕುದೀತಾ ಇರ್ಲಿ. ಅಷ್ಟ್ರೊಳಗೆ ಒಂದು ಬಾಣ್ಲಿಗೆ ನೂರು ಗ್ರಾಮ್ ಅಷ್ಟು ತುಪ್ಪ ಸೇರಿಸ್ಕೊಂಡು ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂತ ಡ್ರೈ ಫ್ರೂಟ್ಸ್ ನ ಎಲ್ಲ ಒಂದೇ ಸಲ ನಾನು ಹಾಕೊಂತಾ ಇದ್ದೀನಿ. ಫಸ್ಟ್ ಇದ್ ಹಾಕೋಬೇಕು ಅದ್ ಹಾಕೋಬೇಕು ಅಂತ ಏನಿಲ್ಲ, ಎಲ್ಲ ಒಂದೇ ಸಲ ನಾನು ಸೇರಿಸ್ಕೊಂತಾ ಇದ್ದೀನಿ. ಬಾ ಮೂರ್ ಲೀಟ್ರು ಹಾಲಿಗೆ ನಾವು ಅರ್ಧ ಕೆ ಜಿಯಷ್ಟು ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ. ನೀವು ಸ್ವಲ್ಪನೇ ಮಾಡ್ಬೇಕು ಅಂತ ಅಂದ್ರೆ ಒಂದ್ ಅರ್ಧ ಲೀಟ್ರು ಹಾಲಿಂದ ಮಾಡ್ಬೇಕು ಅಂತಂದ್ರೆ ಒಂದು ನೂರು ಗ್ರಾಮ್ ಅಷ್ಟು ಡ್ರೈ ಫ್ರೂಟ್ಸ್ ಆದ್ರೆ ಸಾಕಾಗುತ್ತೆ. ನಾನಿಲ್ಲಿ ಮೂರ್ ಲೀಟ್ರ್ ಮಾಡೋದ್ರಿಂದ ಒಂದು ಅರ್ಧ ಕೆ ಜಿಯಷ್ಟು ಡ್ರೈ ಫ್ರೂಟ್ಸ್ ನ ರೆಡಿ ಮಾಡಿ ಇಟ್ಕೊಂಡಿದೀನಿ. ಸೊ ಇದಕ್ಕೆ ತುಂಬಾ ಇಂಪಾರ್ಟೆಂಟು ಡ್ರೈ ಫ್ರೂಟ್ಸ್ ಹಾಕ್ಬೇಕು. ಆ ಯಾಕೆಂದ್ರೆ ಈ ಕ್ವಾಂಟಿಟಿನಲ್ಲೇ ಹಾಕ್ಬೇಕು, ಅವಾಗೆ ರಾಯಲ್ ಆಗಿ ಶೀರ್ ಕುರ್ಮಾ ರೆಡಿ ಆಗೋದು. ಸೊ ರಂಜಾನ್ ಹಬ್ಬಕ್ಕೆ ಸ್ಪೆಷಲ್ ಆಗಿ ಒಂದು ರೆಸಿಪಿ ಮಾಡ್ತೀನಿ. ತುಂಬಾ ಜನ ಫ್ರೆಂಡ್ಸ್ಗಳು ಈ ಒಂದು ಶೀರ್ ಕುರ್ಮಾಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರಿಗೋಸ್ಕರ ನಾನು ಒಂದು ಹತ್ತನ್ನೆರಡು ಲೀಟ್ರ್ ಅಷ್ಟು ಶೀರ್ ಕುರ್ಮಾವನ್ನ ಮಾಡಿ ಎಲ್ಲ ನನ್ನ ಫ್ರೆಂಡ್ಸಿಗೆ ಕಳಿಸ್ತೀನಿ. ಬಟ್ ಇವತ್ತು ಹಬ್ಬ, ಆ ಹಬ್ಬಕ್ಕೆ ನಮಗ್ ಮಾತ್ರ, ಮನೆಗ್ ಮಾತ್ರ ನಾನು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ರಂಜಾನು ಯುಗಾದಿ ಜೊತೆಗ್ ಬಂದಿರೋದ್ರಿಂದ ಆ ಅವರು ಇನ್ನೊಂದ್ ದಿನ ಮಾಡ್ಕೊಡು ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅವ್ರ ಮನೆಯಲ್ಲಿ ಒಬ್ಬಟ್ಟು ಆ ಮತ್ತೆ ನಾನ್ ವೆಜ್ ಎಲ್ಲ ತಿಂದಿರ್ತಾರಲ್ಲ, ಹಂಗಾಗಿ ಒಂದೆರಡ್ ದಿನ ಬಿಟ್ಟು ನಾನು ಅವ್ರಿಗೆಲ್ಲ ಸ್ವೀಟ್ ಮಾಡ್ಕೊಡ್ತೀನಿ. ಈಗ ಹಾಲಿನ ಪುಡಿಗೆ ಬಿಸಿ ಹಾಲನ್ನ ಸೇರಿಸ್ಕೊಂಡು ಈ ತರ ಮಿಕ್ಸ್ ಮಾಡಿ ಮತ್ತೆ ಹಾಲಿಗೆನೆ ನಾನು ಸೇರಿಸ್ತಾ ಇದ್ದೀನಿ. ಹಾಲಿನ ಪುಡಿನ ಡೈರೆಕ್ಟ್ ಆಗಿ ಹಾಕ್ಬಾರ್ದು, ಗಂಟು ಬೀಳುತ್ತೆ. ಹಂಗಾಗಿ ನಾವು ಬಿಸಿ ಹಾಲನ್ನ ಹಾಲಿನ ಪುಡಿಗೆ ಸೇರಿಸಿ ಈ ತರ ಹಾಕ್ಬೇಕಾಗುತ್ತೆ. ಆ ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಲಿನ ಪುಡಿನ ಹಾಕೊಂಡಿದೀನಿ. ನಿಮಗೆ ಹಾಲಿನ ಪುಡಿ ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಲಿನ ಪುಡಿ ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಆ ಅಷ್ಟೇ ಈ ವ್ಯತ್ಯಾಸ, ಇನ್ನೇನಿಲ್ಲ. ಇದನ್ನ ಬೇಕು ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬಹುದು. ಈಗ ನಾನು ಡ್ರೈ ಫ್ರೂಟ್ಸು ಮತ್ತೆ ತುಪ್ಪ ಎರಡನ್ನೂ ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನ ಎರಡನ್ನೂ ನಾನು ಇಲ್ಲಿ ಹಾಲಿಗೆ ಸೇರಿಸ್ಕೊಂತಾ ಇದ್ದೀನಿ. ಈಗ ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಕುದಿಸ್ತಾ ಇರ್ಬೇಕಾಗುತ್ತೆ.
ಆಗಾಗ ಈ ತರ ಮಿಕ್ಸ್ ಮಾಡ್ಕೊಂತಾ ಇರ್ಬೇಕು. ಅದೇ ಬಾಣ್ಲಿಗೆ, ತುಪ್ಪದ್ದು ಬಾಣ್ಲಿ ಇತ್ತಲ್ಲ, ಅದೇ ಬಾಣ್ಲಿಗೆ ಆ ನಾನು ಒಂದ್ ಹಿಡಿಯಷ್ಟು ಶಾವ್ಗೆನ ಸೇರಿಸ್ಕೊಂಡು ಸ್ವಲ್ಪ ಲೈಟ್ ಆಗಿ ಫ್ರೈ ಮಾಡ್ಕೊಂತಾ ಇದ್ದೀನಿ. ಮೂರ್ ಲೀಟರ್ ಹಾಲಿಗೆ ನಾನು ಬರೀ ಒಂದೇ ಹಿಡಿಯಷ್ಟು ಶಾವ್ಗೆ ಹಾಕೊಂತಿದ್ದೀನಿ. ಯಾಕೆಂದ್ರೆ ಜಾಸ್ತಿ ಶಾವ್ಗೆ ಹಾಕೊಂಡ್ರೆ ಆ ತುಂಬಾ ಗಟ್ಟಿ ಆಗೋಗುತ್ತೆ, ಶೀರ್ ಕುರ್ಮಾ ಆಗಲ್ಲ, ಅದು ಶಾವ್ಗೆ ಪಾಯಸ ಆಗುತ್ತೆ. ಅದಕ್ಕೋಸ್ಕರ ಒಂದ್ ಹಿಡಿ ಸಾಕಾಗುತ್ತೆ. ಆ ಈಗ ಸಕ್ಕರೆನ ಆಡ್ ಮಾಡ್ತಿದ್ದೀನಿ ನಾನು. ಮೂರು ಟೇಬಲ್ ಸ್ಪೂನ್ ಅಥವಾ ನಾಲ್ಕು ಟೇಬಲ್ ಸ್ಪೂನ್ ಹಾಕೋಬಹುದು ಅಷ್ಟೇ. ಯಾಕೆಂದ್ರೆ ನಾವು ಮಿಲ್ಕ್ ಮೇಡ್ ಯೂಸ್ ಮಾಡೋದ್ರಿಂದ ಈ ಕ್ವಾಂಟಿಟಿಗೆ ನಾವು ಮೂರ್ ಲೀಟರ್ ಹಾಲಿಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಹಾಕೋಬೇಕಷ್ಟೇ. ಮಿಲ್ಕ್ ಮೇಡ್ ಅಲ್ಲಿ ಸಕ್ಕರೆಯ ಅಂಶ ಇರುತ್ತೆ, ಹಂಗಾಗಿ ನಾನು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಹಾಲು ಕುದೀತಿರೋದನ್ನ ನೀವು ಗಮನ ಇಟ್ಟು ನೋಡ್ಕೋಬೇಕು. ಯಾಕೆ ಅಂದ್ರೆ ಸ್ವಲ್ಪ ತಳ ಅಂಟಿದ್ರು ಈ ಒಂದು ಆ ಸ್ವೀಟ್ ಕೆಟ್ಟೋಗ್ಬಿಡುತ್ತೆ, ಒಂದು ಟೇಸ್ಟ್ ಚೆನ್ನಾಗಿರಲ್ಲ. ಹಂಗಾಗಿ ಪ್ರತಿ ಸಲ ಈ ತರ ನಾವು ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು. ಹಾಗೆ ಲೋ ಫ್ಲೇಮ್ ಇಟ್ಟಿರ್ಬೇಕು. ಅಥವಾ ನಾವು ಒಂದು ತವಾ ಕೂಡ ಕೆಳಗಡೆ ಗ್ಯಾಸ್ ಮೇಲೆ ಇಟ್ಟು ಅದ್ರ ಮೇಲೆ ಪಾತ್ರೆ ಇಟ್ರೆ ಇನ್ನೂ ಒಳ್ಳೇದು. ಬಟ್ ನಾನು ಅವಾಗವಾಗ ತಿರುಗಿಸ್ತಾ ಇರೋದ್ರಿಂದ ಒಂದ್ ನಿಮಿಷಕ್ಕೆ ಒಂದ್ಸಲಿ ಆದ್ರೂ ಅಟ್ಲೀಸ್ಟ್ ತಿರುಗಿಸ್ತಾ ಇರೋದ್ರಿಂದ ನಾನು ಲೋ ಫ್ಲೇಮ್ ಮೇಲೆ ಇಟ್ಟು ಮಾಡ್ತಾ ಇದ್ದೀನಿ. ಈಗ ಫ್ರೈ ಮಾಡ್ಕೊಂಡಿರುವಂತ ಶಾವಿಗೆ ಕೂಡ ಸೇರ್ಸ್ಕೊಂತಾ ಇದ್ದೀನಿ. ಶಾವಿಗೆ ಸೇರ್ಸ್ಕೊಂಡು ನಾನು ಈ ತರ ಸ್ವಲ್ಪ ಹಾಲಾಕಿ ಶಾವಿಗೆ ಎಲ್ಲ ಬರಂಗೆ ನಾನು ಸೇರ್ಸ್ಕೊಂತಾ ಇದ್ದೀನಿ. ಶಾವಿಗೆ ಹಾಕಿದ್ಮೇಲೆ ನಾವು ಆ ಒಂದು ಕುದಿ ಕುದಿಸಿದ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಯಿಸೋದ್ ಬೇಕಾಗಿಲ್ಲ. ಬ ಡ್ರೈ ಫ್ರೂಟ್ಸ್ಗಳು ಚೆನ್ನಾಗಿ ಬೆಂದು ಅದ್ರ ಅಂಶ ಎಲ್ಲ ಹಾಲಿಗೆ ಬಿಟ್ಕೊಂಡ್ರೆ ಅದೇ ಒಂದು ಟೇಸ್ಟ್ ಈ ಒಂದು ರೆಸಿಪಿಗೆ, ಅದೇ ಇಂಪಾರ್ಟೆಂಟು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅದು ಚೆನ್ನಾಗಿ ಕುದಿಬೇಕು. ಆ ಒಂದ್ ಐದರ ಆರು ನಿಮಿಷ ಅಥವಾ ಏಳೆಂಟು ನಿಮಿಷ ಲೋ ಫ್ಲೇಮಲ್ಲಿ ಕುಕ್ಸ್ ಕುದಿಸಿದ್ರೆ ಅದರ ಒಂದು ಡ್ರೈ ಫ್ರೂಟ್ಸ್ ಅಂಶ ಎಲ್ಲ ಹಾಲಿಗೆ ಬಿಟ್ಕೊಂಡಾಗ ಈ ಒಂದು ಶೀರ್ ಕುರ್ಮಾ ತುಂಬಾ ಟೇಸ್ಟಿ ಆಗುತ್ತೆ. ಈಗ ಮಿಲ್ಕ್ ಮೇಡ್ ಅನ್ನ ಸೇರಿಸ್ಕೊಂತಾ ಇದ್ದೀನಿ. ಒಂದು ಇನ್ನೂರು ಐವತ್ತು ಗ್ರಾಮ್ ಅಷ್ಟು ಮಿಲ್ಕ್ ಮೇಡ್ ಅನ್ನ ಸೇರಿಸ್ಕೊಂತಾ ಇದ್ದೀನಿ. ಇದು ವಿತ್ ಶುಗರ್ ಇರೋಂತ ಮಿಲ್ಕ್ ಮೇಡು, ಹಾಗಾಗಿ ನಾನು ಸಕ್ಕರೆನ ಕಡಿಮೆ ಹಾಕೊಂಡಿದ್ದೀನಿ. ಮೂರ್ ಲೀಟರ್ ಹಾಲಿಗೆ ಇನ್ನೂರ ಐವತ್ತು ಗ್ರಾಮ್ ಅಷ್ಟು ಮಿಲ್ಕ್ ಮೇಡ್ ಅನ್ನ ಸೇರಿಸ್ಕೊಂತಾ ಇದ್ದೀನಿ. ಸೊ ಅವಾಗ ಸ್ವೀಟ್ನೆಸ್ ಕರೆಕ್ಟ್ ಆಗುತ್ತೆ ಮತ್ತೆ ಟೇಸ್ಟ್ ಕೂಡ ಕರೆಕ್ಟ್ ಆಗಿ ಹೊಂದ್ಕೊಳ್ಳುತ್ತೆ. ಆ ಒಬ್ಬೊಬ್ರು ಇದಕ್ಕೆ ಕೋವಾ ಕೂಡ ಯೂಸ್ ಮಾಡ್ತಾರೆ. ಕೋವಾ ಯೂಸ್ ಮಾಡಿದಾಗ ಸಕ್ಕರೆ ಕ್ವಾಂಟಿಟಿನ ಜಾಸ್ತಿ ಹಾಕೋಬಹುದು. ಸೊ ಮಿಲ್ಕ್ ಮೇಡ್ ಯೂಸ್ ಮಾಡೋದ್ರಿಂದ, ಮಿಲ್ಕ್ ಮೇಡಲ್ಲಿ ಸಕ್ಕರೆ ಅಂಶ ಇರೋದ್ರಿಂದ ನಾನು ಸ್ವಲ್ಪ ಸಕ್ಕರೆನ ಆಡ್ ಮಾಡ್ಕೊಂಡಿದ್ದೀನಿ. ಈಗ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಒಂದು ಎಂಟು ಏಲಕ್ಕಿನ ನಾನು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿ ಜಾರಲ್ಲಿ, ಸಣ್ಣ ಜಾರಲ್ಲಿ ನಾನು ಪುಡಿ ಮಾಡ್ಕೊಂಡು ಅದ್ರ ಮೇಲಿನ ಸಿಪ್ಪೆ ಎಲ್ಲ ಕೈಯಲ್ಲಿ ತೆಗೆದ್ಬಿಟ್ಟು ಆ ಪುಡಿನ ನಾನು ಸ ಇಲ್ಲಿ ಸೇರಿಸ್ಕೊಂತಾ ಇದ್ದೀನಿ. ಆ ಮೂರ್ ಲೀಟರ್ ಹಾಲಿಗೆ ಎಂಟು ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಸೊ ನೋಡಿ, ಅದ್ರ ಘಮ ತುಂಬಾ ಚೆನ್ನಾಗಿರುತ್ತೆ. ಆ ಆಮೇಲೆ ಇಂಪಾರ್ಟೆಂಟು ಇದು ನಿಮಗ್ ಬೇಕು ಅಂದ್ರೆ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ನೀವು ಇದನ್ನ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಕೇಸರಿ ದಳಗಳನ್ನ ಒಂದು ಹತ್ತರಿಂದ ಹದಿನೈದು ಕೇಸರಿ ದಳಗಳನ್ನ ಹಾಕೊಂತಾ ಇದ್ದೀನಿ. ಆ ನಾನು ಇಂಗ್ರೀಡಿಯೆಂಟ್ಸ್ ಅಲ್ಲಿ ತೋರ್ಸಿಲ್ಲ, ಯಾಕೆಂದ್ರೆ ಇದನ್ನ ಬೇಕು ಅಂದ್ರೆ ಆಡ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ರೋಸ್ ವಾಟರ್ನು ನಾನು ಒಂದೆರಡು ಡ್ರಾಪ್ನ ಸೇರಿಸ್ಕೊಂತಾ ಇದ್ದೀನಿ. ಇದು ಕೂಡ ನಿಮಗೆ ಬೇಕು ಅಂದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಇದನ್ನು ಕೂಡ ಸ್ಕಿಪ್ ಮಾಡ್ಕೋಬಹುದು. ನಾನಿಲ್ಲಿ ರೋಸ್ ವಾಟರ್ ಒಂದು ಎರಡರಿಂದ ಮೂರು ಡ್ರಾಪ್ ಅಷ್ಟೇ ಹಾಕೊಂತಿದ್ದೀನಿ. ಆ ಒಂದು ಪರಿಮಳ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಕೇಸರಿ ಕೂಡ ಹಾಕೊಂಡ್ರೆ ಇನ್ನೂ ರಿಚ್ ಆಗಿರುತ್ತೆ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಇವು ಎರಡು ಇಂಗ್ರೀಡಿಯೆಂಟ್ಸ್ ನ ಬೇಕು ಅಂದ್ರೆ ಆಡ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೂನು ಶೀರ್ ಕುರ್ಮಾ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಡೋಣ. ಸೊ ನೋಡಿ, ಈಗ ಶೀರ್ ಕುರ್ಮಾ ರೆಡಿ ಆಯ್ತು. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಆ ನಾನು ಫುಲ್ ಡೀಟೇಲ್ ಆಗಿ ನಿಮಗೆ ಈ ಒಂದು ರೆಸಿಪಿನ ತಿಳಿಸಿದೀನಿ. ಸೊ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮೂಲಕ ನನಗೆ ನೀವು ತಿಳಿಸ್ಬೋದು. ಸೊ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡುವ ಮೂಲಕ ನನಗೆ ಎನ್ಕರೇಜ್ ಮಾಡಿ. ಇನ್ನೂ ಒಂದ್ ಒಳ್ಳೊಳ್ಳೆ ರೆಸಿಪಿ ಮತ್ತೆ ಇಂಪಾರ್ಟೆಂಟ್ ಬ್ಲಾಗ್ಗಳನ್ನ ನಿಮ್ಗೆ ಶೇರ್ ಮಾಡಕ್ಕೆ ನನ್ಗೂ ಕೂಡ ಒಂದು ಉತ್ಸಾಹ ಬರುತ್ತೆ ಅಂತ ಹೇಳ್ಬೋದು. So thank you for watching. ಧನ್ಯವಾದಗಳು.